ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಶ್ರೀರಾಮನ್ ನೆನೆಸ್ತಾ ಇವತ್ತಿನ ರಾಮಾಯಣ ಕಥೆನ ಶುರು ಮಾಡೋಣ. ನಿನ್ನೆ ದಿನ ನಾವು ನೋಡಿದ್ವಿ, ರಾವಣ ಸಪ್ಪೆ ಮುಖ ಮಾಡ್ಕೊಂಡು ತಲೆ ಕೆಳಗ್ ಮಾಡ್ಕೊಂಡು ವಾಪಸ್ ಅವನ ಅಂತಃಪುರಕ್ಕೆ ಹೋಗ್ತಾನೆ. ಅಲ್ಲಿ ಕೂತು ಯೋಚನೆ ಮಾಡ್ತಿರ್ತಾನೆ. ಅಂದ್ರೆ ವಿಭೀಷಣನ ಎಲ್ಲಾ ಮಾತುಗಳನ್ನ ನೆನಪು ಮಾಡ್ಕೋತಿರ್ತಾನೆ. ಅವನಿಗೆ ಹಿಂದೆ ಅವನು ಮಾಡಿರೋ ಅನ್ಯಾಯಕ್ಕೆ ಶಾಪ ನೀಡಿರುವಂತ ಪ್ರಸಂಗನ ನೆನಪು ಮಾಡ್ಕೋತಾನೆ. ಎಲ್ಲಾನು ನೆನಪು ಮಾಡ್ಕೊಂಡು, ನಾನೂ ಸೋತ್ ಬಂದೆ ರಾಮನ್ ಕೈಯಲ್ಲಿ, ಇನ್ಯಾರಿಂದ ರಾಮನ ಸಂಹಾರ ಮಾಡಿಸ್ಬೋದು, ರಾಮನ್ನ ಸಾಯಿಸ್ಬೋದು ಅಂತ ಯೋಚನೆ ಮಾಡಿದಾಗ ಅವನ್ ತಲೆಗ್ ಬಂದಿದ್ದು ಅವ್ರ ತಮ್ಮ ಕುಂಭಕರ್ಣ. ಕುಂಭಕರ್ಣನ ಎಬ್ಸೋದು ತುಂಬಾ ಕಷ್ಟ. ಅವನು ಹೇಳೋದು ವರ್ಷಕ್ ಒಂದೇ ಸರಿ, ಎದ್ದ ಅಂದ್ರೆ ಒಂದ್ ವರ್ಷದ್ದೆಲ್ಲ ಒಮ್ಮೆ ತಿಂತಿದ್ದಂತೆ. ಅಂದ್ರೆ ಮಾಂಸನ ತಿನ್ನೋದು, ಮತ್ತೆ ನೀರ್ ಕುಡಿತಿರ್ಲಿಲ್ಲಂತೆ, ರಕ್ತನ ಕುಡಿತಿದ್ದಂತೆ. ಒಂದ್ ವರ್ಷಕ್ ಎಷ್ಟು ಬೇಕೋ ಅಷ್ಟೆಲ್ಲ ಒಮ್ಮೆ ತಿಂದು ಮತ್ತೆ 8-10 ತಿಂಗಳು ಮಲ್ಗೋದು. ಇದು ಬ್ರಹ್ಮದೇವರಿಂದ ಅವನಿಗೆ ಶಾಪ. ಅದನ್ನ ಮುಂದೆ ವಿಭೀಷಣ ಹೇಳ್ತಾನೆ, ಯಾವ ರೀತಿ ಶಾಪ ಸಿಕ್ತು, ಯಾಕ್ ಶಾಪ ಸಿಕ್ತು ಅಂತ. ಆದ್ರೆ ರಾವಣ ಇವಾಗ ಕುಂಭಕರ್ಣನ ಎಬ್ಸೋದೇ ಅವನಿಗೆ ಒಂದು ದೊಡ್ಡ ಕೆಲ್ಸ. ಯಾಕಂದ್ರೆ ಅವನ್ ಇವಾಗ ಮಲ್ಗಿ ಕೇವಲ 9 ದಿನ, ಜಸ್ಟ್ 9 ಡೇಸ್ ಆಗಿದೆ ಕುಂಭಕರ್ಣ ಮಲ್ಕೊಂಡು. ಅವನ್ ಇನ್ ಹೇಳ್ಬೇಕಂದ್ರೆ ಕಾಯ್ತಾ ಕೂತ್ರೆ 7-8 ತಿಂಗಳು ಕಾಯ್ಬೇಕು ವಾಪಸ್ ಕುಂಭಕರ್ಣ ಹೇಳಕ್ಕೆ. ಅದಕ್ಕೆ ರಾವಣ ಏನ್ ಮಾಡ್ತಾನೆ, ಅವನ ಸೈನ್ಯಕ್ಕೆ ಆದೇಶ ಮಾಡ್ತಾನೆ. ಸೈನ್ಯದ ಜೊತೆಗೆ ಒಂದು ದೊಡ್ಡ ಮಾಂಸದ ಪರ್ವತನ ಕಳಿಸ್ಕೊಡ್ತಾನಂತೆ, ರಕ್ತದ ಸರೋವರನ ಕಳಿಸ್ಕೊಡ್ತಾನಂತೆ. ಯಾಕಂದ್ರೆ ಅವ್ನ್ ಎದ್ದ ತಕ್ಷಣ ತಿನ್ನಕ್ ಅವನಿಗ್ ಮುಂದಿರ್ಬೇಕು, ಇಲ್ಲ ಅಂದ್ರೆ ಯಾರಲ್ಲಿ ರಾಕ್ಷಸರು ಮನುಷ್ಯರು ಇರ್ತಾರೆ ಅವ್ರನ್ನೇ ತಗೊಂಡು ಬಾಯಿಗೆ ಹಾಕೋತಿದ್ದ ಅಂತೆ. ಸೊ ಇದನ್ನ ಓದಕ್ಕೆ ಕೇಳಕ್ಕೇನೆ ಹಿಂಸೆ ಅನ್ಸತ್ತೆ. ಆ ರೀತಿ ಕುಂಭಕರ್ಣ ತಿಂತಿದ್ದ ಅಂತೆ. ಹಾಗೆ ರಾವಣ ಆದೇಶ ಹೊರಡಿಸಿದ್ಮೇಲೆ ಎಲ್ಲಾ ಸೈನಿಕರು ಹೋಗ್ತಾರಂತೆ ಕುಂಭಕರ್ಣನ ಎಬ್ಸಕ್ಕೆ. ಅವನು ಒಳಗಡೆ ಒಂದ್ ಗುಹೆದಲ್ಲಿ ಮಲ್ಗಿದಾನೆ. ಇವಾಗ ಗುಹೆ ಒಳಗಡೆ ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಯಾಕಂದ್ರೆ ಅವನು ಉಸಿರ್ ಬಿಟ್ರೆ ಸೈನಿಕರೆಲ್ಲ ವಾಪಸ್ ರಿವರ್ಸ್, ಅಷ್ಟು ಜೋರಾಗಿ ಉಸಿರ್ ಬಿಡ್ತಿದ್ದ ಅಂತೆ, ರಿವರ್ಸ್ ಹೋಗ್ತಿದ್ರಂತೆ ಸೈನಿಕ ಎಲ್ಲ. ಹಂಗೆ ಮತ್ತೆ ಕಷ್ಟ ಪಟ್ಕೊಂಡು ಒಳಗಡೆ ಬರ್ಬೇಕಂತ ಗುಹೆ ಬಾಗಲ ಅಂದ್ರೆ ದ್ವಾರದೊಳಗು ಬರ್ತಿದ್ರಂತೆ. ಮತ್ತೆ ಅವನು ಉಸಿರ್ ಬಿಟ್ಟ ತಕ್ಷಣ ಮತ್ತೆ ಎಲ್ರು ಹಾರ್ಕೊಂಡ್ ಹಾರ್ಕೊಂಡು ಹೋಗ್ತಿರಂತೆ. ಅಂದ್ರೆ ಅಷ್ಟು ರಭಸವಾಗಿ ಉಸಿರ್ ಬಿಡೋದು, ಉಸಿರ್ ತಗೊಳೋದು ಮಾಡ್ತಿದ್ದ ಅಂತೆ. ಹಾಗೆ ಅವ್ನ್ ಮಲ್ಗಿರೋ ಮಂಚ, ಅವನ್ ಗೊರ್ಕೆ ಶಬ್ದಕ್ಕೆ ಆ ಮಂಚ ತೂಗ್ತಾ ಇತ್ತಂತೆ. ಅಂದ್ರೆ ನಮ್ಗೆಲ್ಲ ಗೊತ್ತಿರತ್ತೆ, ಈ ಡೋರ್ ಏನಾದ್ರು ತುಂಬಾ ವರ್ಷದಿಂದ ಯೂಸ್ ಮಾಡ್ತಿದ್ರೆ, ಕಟ್ಕಿ ಡೋರು, ಆಮೇಲೆ ವಾರ್ಡ್ರೋಬ್ ಎಲ್ಲ ಅದ್ ಯೂಸ್ ಮಾಡ್ತಿದ್ರೆ ಕಿರ್ರ ಕಿರ್ರ ಅಂತ ಶಬ್ದ ಬರ್ತಿರತ್ತೆ, ನಮ್ಗ್ ಕೇಳಕ್ ಹಿಂಸೆ ಆಗ್ತಿರತ್ತಲ್ಲ. ಹಂಗೆ ಅವ್ನ್ ಮಲ್ಗಿರುವಂತ ಮಂಚ ಕಿರ್ರ ಕಿರ್ರ ಅಂತ ಶಬ್ದ ಮಾಡ್ತಿತ್ತಂತೆ ಅವ್ನ್ ಗೊರ್ಕೆ ಸೌಂಡಿಗೆ, ಹಂಗ ಅಳಗಾಡ್ತಿತ್ತಂತೆ ಅದು. ಹೆಂಗೋ ಕಷ್ಟ ಪಟ್ಕೊಂಡು ರಾವಣ ಕಳ್ಸಿರುವಂತ ಸೈನ್ಯ ಎಲ್ಲ ಒಳಗಡೆ ಬಂದ್ರಂತೆ. ಬಂದು ಫಸ್ಟ್ ಅವರು ಅವನ ದೇಹಕ್ಕೆ ಶ್ರೀಗಂಧನ ಲೇಪ್ಸಿದ್ರಂತೆ. ಅಂದ್ರೆ ತಂಪಾಗಿ ಚಳಿಯಾಗಿ ಹೇಳ್ಬೋದು ಅಂತ ಶ್ರೀಗಂಧನ ಲೇಪ್ಸಿದ್ರಂತೆ. ಆದ್ರೂ ಏನು ಒಂದ್ ಸ್ವಲ್ಪನೂ ಅಳ್ಗಾಡ್ಲಿಲ್ವಂತೆ. ಹೆಂಗ್ ನಿದ್ದೆ ಮಾಡ್ತಿದ್ದ ಹಂಗೆ ನಿದ್ದೆ ಮಾಡ್ತಿದ್ದಂತೆ. ಆಮೇಲೆ ಪನ್ನೀರ್ ಚಿಪ್ಸೋದು ಅಂತ ಹೇಳ್ತಾರೆ. ನಾವು ಮದ್ವೆಗಳಲ್ಲಿ ಏನಾದ್ರೂ ಶುಭ ಕಾರ್ಯಕ್ಕೆಲ್ಲ ಹೋಗಿರುವಾಗ ಒಂದ್ 4 ಹನಿ ಹಿಂಗೆ ನೀರ್ ಹಾಕೋದು, ನೀರ್ ಚಿಪುಡ್ಸೋದ್ ಮಾಡ್ತಾರೆ ಪನ್ನೀರು. ಆದ್ರೆ ಇವನಿಗೆ 4 ಹನಿ ಎಲ್ಲ ಸಾಕಾಗಲ್ಲ. ಒಂದ್ ಬಕೆಟ್ ತಗೊಂಡು ಕೊಡುಗಟ್ಲೆ ಅವನ್ ದೇಹದ ಮೇಲೆ ಎಲ್ಲಾ ಸುರಿದ್ರಂತೆ, ಮೈ ಮೇಲೆಲ್ಲ. ಅಂದ್ರೂನು ಏನು ಏಳೋ ಮುನ್ಸೂಚನೆ ಇಲ್ಲ. ಒಂದ್ ಕೈ ಒಳಗಾಡ್ಸ್ತಿಲ್ಲ, ಕಾಲು ಒಳಗಾಡ್ಸ್ತಿಲ್ಲ, ರೆಪ್ಪೆನೂ ಒಳಗಾಡ್ಸ್ತಿಲ್ಲ. ಅಷ್ಟು ಡೀಪ್ ನಿದ್ದೆಯಲ್ಲಿ ಏನ್ ಪುಣ್ಯವಂತ ಅಲ್ಲ ಅಷ್ಟ್ ಮಲಗ್ತಿದ್ದ ಅಂದ್ರೆ. ಇವಾಗ್ಲೇ ರೀಸೆಂಟ್ ಆಗಿ ಒಂದ್ ರೀಲ್ ನೋಡಿದ್ದೆ ನಾನು. ರಾಮಾಯಣ ಓದು, ರಾಮಾಯಣ ನೋಡಿ ಏನಾದ್ರೂ ಕಲಿ ಅಂತ ಬೈತಿರ್ತಾರಂತೆ ಪೇರೆಂಟ್ಸು. ಅದಕ್ಕೆ ಮಗ ನಿದ್ದೆ ಮಾಡ್ತಾನಂತೆ, ಹೇಳ್ತಾನಂತೆ ನಾನ್ ಕುಂಭಕರ್ಣನ ಫಾಲೋ ಮಾಡ್ತಿದ್ದೀನಿ ರಾಮಾಯಣ ಕಲ್ತ್ಬಿಟ್ಟು ಓದ್ಬಿಟ್ಟು ಅಂತ. ಸೊ ನಾವೆಲ್ಲ ಹಂಗಾಗೋದ್ ಬೇಡ, ಅವ್ರು ಜಸ್ಟ್ ಕಾಮಿಡಿಗ್ ಮಾಡಿರುವಂತ ರೀಲ್ ಅದು. ನೆಕ್ಸ್ಟು ನೂರಾರು ಜನ ಸೈನಿಕರು ನೂರಾರು ಶಂಕುನ ತಗೊಂಡು ಊದ್ತಾರಂತೆ. ಅದು ಆಚೆ ಕಡೆ ಎಲ್ಲ ಕೇಳ್ತಿದ್ರೆ, ಆದ್ರೆ ಕುಂಭಕರ್ಣಂಗ್ ಮಾತ್ರ ಏನು ಡಿಫ್ರೆನ್ಸ್ ಆಗ್ತಿಲ್ಲ ಅಂತೆ. ಅಂದ್ರೆ ಒಂದ್ ಸ್ವಲ್ಪನೂ ಏನು ವ್ಯತ್ಯಾಸ ಆಗ್ತಿಲ್ಲ, ಒಂದ್ ಸ್ವಲ್ಪನೂ ಅವನು ಈ ಹೊರಳಾಡ್ತಿಲ್ಲ, ಹೇಳ್ತಿಲ್ಲ ಅಂತೆ. ಆಮೇಲೆ ಬೆಟ್ಟದ ಕೊಂಬನ್ನ ಮುರ್ಕೊಂಡ್ ಬಂದು ಅವನ್ ಎದೆಗೆ, ಮೈಗೆ, ತೊಡೆಗೆ ಎಲ್ಲಾ ಕೊಂಬಿಂದ ತಿವಿತಾರಂತೆ, ಬೆಟ್ಟದ ಕೊಂಬನ್ನ ಮುರ್ಕೊಂಡ್ ಬಂದು. ಆದ್ರೂನು ಅವನಿಗೆ ಎಲ್ಲೂ ಗಾಯನೂ ಆಗಲ್ಲ, ಅವನ್ಗೆ ಎಚ್ಚರನೂ ಆಗಲ್ಲ. ಆಮೇಲೆ ಗದೆಯಿಂದ ಹೊಡಿತಾರಂತೆ ಎಲ್ರು, ಅಂದ್ರೆ ಅದೇನ ಸೈನಿಕರು ಇರ್ತಾರಲ್ಲ, ಕೋಪ ಬಂದು ಗದೆಯಿಂದ ಹೊಡಿತಾರಂತೆ, ಅಂದ್ರೂನು ಏನು ಆಗಲ್ವಂತೆ. ಆಮೇಲೆ ಕೋಪ ಬಂದು ಒಂಟೆ, ಕುದುರೆ, ಕತ್ತೆ ಅದನ್ನೆಲ್ಲ ಅವನ್ ಮೇಲೆ ನಡೆಸ್ತಾರಂತೆ. ಆದ್ರೂನು ಅವನಿಗೆ ಏನ್ ಮಾಡಿದ್ರೂನು ಸ್ವಲ್ಪನೂ ಎಚ್ಚರ ಆಗಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಪುಟಾಣಿ ಮತ್ತೆ ಗಲಿವರ್ ಅನ್ನೋ ಸ್ಟೋರಿ ಕೇಳಿದ್ವಲ್ಲ, ಸೊ ಇವನ್ ಸ್ಟೋರಿ ಇನ್ನೂ ಭಯಂಕರವಾಗಿದೆ. ಯಾರ್ ಇಷ್ಟೆಲ್ಲಾ ಮಾಡಿದ್ರೂನು ಹೇಳಲ್ಲ. ಒಂದ್ ಸ್ವಲ್ಪ ಶಬ್ದ ಆದ್ರೂನು ಎಚ್ಚರ ಆಗ್ಬಿಡತ್ತೆ ನಮ್ಗೆ. ಅವನಿಗೆ ಒಂಟೆ ಕತ್ತೆಯಿಂದ ನಡ್ಸಿದ್ರೂನು ಎದ್ದೇಳ್ತಿಲ್ಲ. ಅವ್ನ್ ಎಬ್ಸಕ್ ಅಷ್ಟು ಕಷ್ಟ ಪಡ್ತಿದ್ದಾರೆ, ಆದ್ರೆ ಎಬ್ಬಿಸ್ಲೇಬೇಕು, ರಾವಣನ ಆದೇಶ. ಸೊ ಇವಾಗ ಮುಂದೆ ಮತ್ತೆ ಕೋಪ ಬಂದು ಅಲ್ಲಿ ಏನೇನು ಸೌಂಡ್ ಶಬ್ದ ಮಾಡೋ ಆಯುಧಗಳಿರ್ತವೆ. ಅಂದ್ರೆ ಈ ರೀತಿ ನಗಾರಿ, ಬೇರಿ, ಪೀಪಿ, ಡೋಲು, ಹಾರಿಮದ್ದು ಅಂತ ಹೇಳ್ತಾರೆ. ಆ ತರ ಶಬ್ದ ಮಾಡೋದು ಏನೇನ್ ಇರತ್ತೆ ಅದನ್ನೆಲ್ಲ ಅವನ್ ಸುತ್ತಲೂ ಅವನ್ ಕಿವಿಯಲ್ಲಿ ಊದ್ತಾರಂತೆ, ಅಂದ್ರೂನು ಎದ್ದೇಳ್ವಲ್ಲಂತೆ. ಆಮೇಲೆ ಕೂದ್ಲು ಎಳ್ದ್ ನೋಡ್ತಾರಂತೆ, ಕೂದ್ಲು ಎಳೆದ್ರಾರು ಸ್ವಲ್ಪ ನೋವಾಗಿ ಹೇಳ್ಬೋದು ಅಂತ. ಒಂದ್ ನೂರಾರು ಜನ ಸೈನಿಕರು ಅವನ್ ಕೂದಲನ್ನ ಹಿಡ್ಕೊಂಡು ಜೋತ್ ಬೀಳ್ತಾರಂತೆ. ಆದ್ರೂನು ಕುಂಭಕರ್ಣಂಗೆ ಎಚ್ಚರನೇ ಆಗಲ್ಲಂತೆ. ವಾಲ್ಮೀಕಿಗಳು ಕುಂಭಕರ್ಣನ ಎಬ್ಸೋದ್ರ ಬಗ್ಗೆನೇ ಒಂದು ಮೂರ್ನಾಲ್ಕ್ ಪೇಜ್ ಬರೆದ್ ಬಿಟ್ಟಿದ್ದಾರೆ, ಎಷ್ಟು ಸೈನಿಕರೆಲ್ಲ ಅವನ್ನ ಎಬ್ಸಕ್ ಕಷ್ಟ ಪಡ್ತಾರೆ ಅಂತ. ಸ್ವಲ್ಪ ಸಿಟ್ ಬಂದು ಏನ್ ಮಾಡ್ತಾರೆ, ಕಿವಿ ಒಳಗಡೆ ನೀರ್ ಹಾಕ್ತಾರಂತೆ, ಅವಾಗ್ಲಾದ್ರೂ ಅವ್ನು ಹೇಳ್ತಾನ ಅಂತ. ನಮ್ಗೆ ಕಿವಿಯಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಬೀಸಿದ್ರೇನೆ ಕಿವಿ ನೋವು ಬಂದ್ಬಿಡತ್ತೆ. ಆದ್ರೆ ಈ ಮನುಷ್ಯಂಗೆ ಏನೂ ಆಗಲ್ಲ ಅಂತೆ. ಕೋಪ ಬಂದು ಎಲ್ಲ ಸುಸ್ತಾಗಿ ತುಂಬಾ ಹೊತ್ತಾಯ್ತು ರಾವಣ ಆದೇಶ ಮಾಡಿ, ಆಲ್ಮೋಸ್ಟ್ ಒಂದಿನಾನೇ ಕಳೀತು ಅನ್ಸತ್ತೆ ಅವ್ರು ಇಷ್ಟೆಲ್ಲಾ ಸರ್ಕಸ್ ಮಾಡಿದ್ರೆ. ಆದ್ರೂನು ಇವನು ಎದ್ದೇಳ್ತಿಲ್ಲ ಅನ್ಕೊಂಡು ಕೋಪ ಬಂದು ಕೊನೆಗೆ ಅವನ್ ಮೇಲೆ ಆನೆ ನಡ್ಸೋಣ ಅಂತ ಆನೆಗಳನ್ನ ಕರೆಸ್ತಾರಂತೆ. ಆನೆಗಳನ್ನ ಕರ್ಕೊಂಡ್ ಬಂದು ಅವನ್ ಮೈ ಮೇಲೆ ನಡೆಸ್ತಾರಂತೆ. ನಾವ್ ನೋಡಿ ಇವಾಗ ಆನೆ ಏನಾದ್ರೂ ನಮ್ ಮೇಲ್ ಕಾಲಿಟ್ರೆ ಜೀವನೇ ಹೋಯ್ತು. ಅಷ್ಟು ದೊಡ್ಡ ಆನೆ ಇವನ್ ಮೇಲೆ ನಡೆಸ್ಬೇಕು ಅಂತ ಅಂದ್ರೆ ಅಷ್ಟು ದೊಡ್ಡ ದೇಹ ನಮ್ಗೊಂದ್ ಅಂದಾಜಿಗೆನೆ ಸಿಗಲ್ಲ. ಮುಂದೆ ವಾಲ್ಮೀಕಿಗಳು ಅವನ ದೇಹದ ಗಾತ್ರ, ಉದ್ದ ಮತ್ತೆ ಅಗ್ಲ ಎಷ್ಟಿದ್ದ ಅಂತ ಹೇಳ್ತಾರೆ. ಅದನ್ನ ಹೇಳ್ತೀನಿ ನಾನ್ ಮುಂದೆ. ಆನೆ ಕರ್ಕೊಂಡ್ ಬಂದು ನಡ್ಸಾಡ್ಸಿದ್ರಂತೆ. ಅವಾಗ ಸ್ವಲ್ಪ ಅವನಿಗೆ ಒಂದ್ ನಾಲ್ಕೈದು ಆನೆ ಅಡ್ಡಾಡ್ಬೇಕಂದ್ರೆ ಅವನಿಗೆ ಒಂದ್ ಸ್ವಲ್ಪ ಏನೋ ಆಗ್ತಿದೆ ದೇಹದಲ್ಲಿ, ಏನೋ ಅಡ್ಡಾಡ್ತಿದೆ ನನ್ ಮೇಲೆ ಅಂತ. ಅವನ್ ಮುಂದೆ ನಿಂತ್ಕೊಳ್ಳೋದೂನು ಕಷ್ಟ, ಯಾಕಂದ್ರೆ ಅವನ್ ಮೇಲೆ ಅಡ್ಡಾಡೋದು, ಅವನ್ ಮುಂದೆ ನಿಂತ್ಕೊಂಡ್ರುನು ಅವನು ಎಚ್ಚರಗೊಂಡು ಮೇಲೆ ಎದ್ರೆ ಜನ ಎಲ್ಲ ಕೆಳಗಡೆ ಬಿದ್ದೋಗ್ತಾರೆ. ಅಷ್ಟು ಎತ್ತರದಿಂದ ಬಿದ್ರೆ ಯಾರ್ ಬದುಕ್ತಾರೆ? ಸೊ ಹಂಗಾಗಿ ಆಮೇಲೆ ಅವ್ನು ಜೋರಾಗಿ ಉಸಿರು ಬಿಟ್ರುನು ಜನ ಎಲ್ಲ ಗಾಳಿಗೆ ಅವನು ಉಸಿರು ಬಿಟ್ಟಿರೋ ಫೋರ್ಸಿಗೆ ಹಾರ್ಕೊಂಡು ಹೋಗಿ ಎಲ್ಲೆಲ್ಲೋ ಬೀಳ್ತಾರೆ. ಅದಕ್ಕೆ ಅವರು ಯಾರು ಮುಖದ ಮುಂದೆ ನಿಂತ್ಕೊಳ್ಳೋಕೆ ರೆಡಿ ಇಲ್ಲ. ರೆಡಿ ಇಲ್ಲ ಅಂದ್ರೆ ಅವ್ರ ಜೀವದ ಕಷ್ಟ ಅವರಿಗೆ. ಆದ್ರೆ ರಾವಣ ಆದೇಶ ಮಾಡಿದ್ದಾನೆ, ರಾಜನ ಆಜ್ಞೆ ಮೀರಕ್ಕೆ ಬರಲ್ಲ. ಸೊ ಆನೆ ನಡೆಸ್ಬೇಕಂದ್ರೆ ಅವರಿಗೆ ಸ್ವಲ್ಪ ಕುಂಭಕರ್ಣಂಗೆ ಸ್ವಲ್ಪ ಎಚ್ಚರ ಆಗತ್ತಂತೆ. ಎಚ್ಚರ ಆದ್ಮೇಲೆ ಅವನ್ ಮುಂದೆ ಸೀದಾ ಮಾಂಸದ ಪರ್ವತನ ತಂದಿಡ್ತಾರಂತೆ. ಅಂದ್ರೆ ಎದ್ದ ತಕ್ಷಣ ತಿನ್ನಕ್ ಬೇಕು. ಒಂದ್ ವಾರ ತಿಂದ್ಬಿಟ್ಟು, ಒಂದ್ ವರ್ಷದ್ದೆಲ್ಲ ತಿಂದ್ಬಿಟ್ಟು ಮತ್ತೆ ಯಥಾಸ್ಥಿತಿ ಮಲ್ಕೊಳ್ಳೋದು 8-10 ತಿಂಗಳು. ಮಾಂಸ ತಿನ್ನಕ್ಕೆ ಶುರು ಮಾಡಿದ್ನಂತೆ. ತಿಂತಾ ತಿಂತಾ ಕೇಳ್ತಾರಂತೆ, ಯಾರ್ ನನ್ನ ಎಬ್ಸಿದ್ದು, ಯಾರ್ ನಿಮಗ್ ಆದೇಶ ಮಾಡಿದ್ದು ಅಂತ. ಅದಕ್ಕೆ ಸೈನಿಕರೆಲ್ಲ ಹೇಳ್ತಾರಂತೆ, ರಾವಣ ಎಬ್ಸಕ್ ಹೇಳಿದ್ರು ನಿಮ್ನ, ಅದಕ್ಕೆ ನಿಮ್ನ ಎಬ್ಸಿದ್ದು. ಯಾವ್ದೋ ಮುಖ್ಯ ಕಾರ್ಯ ಇಲ್ದೆ ಅಂತೂ ನನ್ನ ಅಣ್ಣ ನನ್ನ ಎಬ್ಸಕ್ ಹೇಳಿಲ್ಲ, ಯಾವ್ದೋ ಸಂಕಟ ಬಂದೇನೆ ಕಷ್ಟ ಬಂದೇನೆ ನಾನ್ ಎಬ್ಸಕ್ ಹೇಳಿರ್ತಾನೆ ಅಂತ ಯಾವ ಸಂಕಷ್ಟ ಬಂದಿದೆ ಅಂತ ಕೇಳ್ತಾನೆ ಕುಂಭಕರ್ಣ. ಅಲ್ಲಿರುವಂತ ಸೈನಿಕರು, ಇವತ್ತು ಲಂಕೆಗೆ ದೇವತೆಗಳಿಂದ ಕಷ್ಟ ಬಂದಿಲ್ಲ, ಯಾವ ಪ್ರಾಣಿ ಕ್ರೂರ ಪ್ರಾಣಿಗಳಿಂದ ಕಷ್ಟ ಬಂದಿಲ್ಲ, ಬೇರೆ ರಾಜರಿಂದ ಕಷ್ಟ ಬಂದಿಲ್ಲ, ವಾನರಿಂದ ಸಾಮಾನ್ಯ ಮನುಷ್ಯರಿಂದ ಕಷ್ಟ ಬಂದಿದೆ. ಅಂದ್ರೆ ನಾಗ ಇವೆಲ್ಲ ದೊಡ್ಡ ದೊಡ್ಡ ಸರ್ಪಗಳು ಎಲ್ಲ ಇರ್ತಾವಲ್ಲ, ಬೇರೆ ಬೇರೆ ಲೋಕದ ರಾಜರೆಲ್ಲ ಇರ್ತಾರಲ್ಲ, ಅವರಿಂದ ಯಾರಿಂದನೂ ಕಷ್ಟ ಬಂದಿಲ್ಲ, ಸಾಮಾನ್ಯ ಮನುಷ್ಯರಿಂದ ಕಷ್ಟ ಬಂದಿದೆ. ವಾನರಿಂದ, ವಾನರು ಅಂದ್ರೆ ಸಾಮಾನ್ಯರು ಅಂತ, ಸಾಮಾನ್ಯರಿಂದ ಕಷ್ಟ ಬಂದಿದೆ ಅಂತ. ಅದಕ್ಕೆ ಕುಂಭಕರ್ಣ ಕೋಪಗೊಂಡು, ನಾನ್ ಮೊದ್ಲೇ ಹೇಳಿದ್ದೆ ನಮ್ಮಣ್ಣಂಗೆ ಸೀತೆನ ಮರಳಿ ಕೊಡು, ಒಪ್ಪಿಸ್ಬಿಡು ರಾಮಚಂದ್ರಂಗೆ ಅಂತ, ಆದ್ರೆ ಅವನು ಕೇಳಿರ್ಲಿಲ್ಲ, ಇವಾಗ ಇಂಥ ಕಷ್ಟ ತಂದಿದ್ದಾನೆ ಅಂತಂತ ಅವನ ಅರಮನೆ ಹತ್ರ ಹೋಗ್ತಿರ್ತಾನೆ. ರಾವಣನ ಅರಮನೆ ಹತ್ರ ಅವನು ತುಂಬಾ ದೂರದಿಂದ ಬರ್ತಿರ್ತಾನೆ. ಆದ್ರೆ ಇಲ್ಲಿರೋರ್ಗೆಲ್ಲ, ವಾನರಿಗೆ, ರಾಮಚಂದ್ರನ್ಗೆ, ಲಕ್ಷ್ಮಣನಿಗೆ ಅವನಷ್ಟು ದೂರದಿಂದ ನಡ್ಕೊಂಡ್ ಬರೋದು ಕಾಣ್ತಿರತ್ತಂತೆ. ಅದಕ್ಕೆ ರಾಮಚಂದ್ರ ವಿಭೀಷಣ ಹತ್ರ ಕೇಳ್ತಾನಂತೆ, ಯಾರು ಈ ಮನುಷ್ಯ, ಯಾರು ಇಷ್ಟು ಅಂದ್ರೆ ಅಷ್ಟು ಗಾತ್ರದಲ್ಲಿ ಪರ್ವತಕ್ಕಿಂತನೂ ಡಬಲ್ ಇದ್ದಾನಂತೆ ಆ ಮನುಷ್ಯ, ಅಷ್ಟು ಗಾತ್ರದಲ್ಲಿ ದೊಡ್ಡವನಿದ್ದಾನೆ, ಆಕಾಶನೇ ಅವನ್ ತಲೆ ಮುಟ್ಟೋ ತರ ಕಾಣ್ತಿದೆ, ಯಾರು ಇವನು ಅಂತ. ಅದಕ್ಕೆ ವಿಭೀಷಣ ಹೇಳ್ತಾನೆ, ಅವನು ನನ್ ಅಣ್ಣ ರಾವಣನಿಗೆ ತಮ್ಮ ಅಂತ. ಯಾಕೆ ಈ ಮನುಷ್ಯ ಹಿಂಗಿದಾನೆ, ಇಂಥ ಮನುಷ್ಯನ ನಾನೆಲ್ಲೂ ನೋಡಿಲ್ಲ ಅಂತ ರಾಮನೇ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದ ಅಂತೆ. ಅದಕ್ಕೆ ವಿಭೀಷಣ ಇವಾಗ ಅವನಿಗೆ ಸಿಕ್ಕಿರೋ ಶಾಪದ ಬಗ್ಗೆ ಹೇಳ್ತಾನೆ. ಹಿಂದೆ ಕುಂಭಕರ್ಣ ತುಂಬಾ ಬಲಿಷ್ಠ, ರಾವಣನಕ್ಕಿಂತನೂ ಬಲಿಷ್ಠ ಇದ್ದಂತೆ. ದೇವತೆಗಳನ್ನೆಲ್ಲ ಹೊಡೆಯೋದು ಬಡಿಯೋದು, ಸಾಮಾನ್ಯ ಮನುಷ್ಯರನ್ನ ಆಹಾರದ ತರ ತಿನ್ನೋದು, ಎಲ್ಲಾ ರಾಜ್ಯರ ಮೇಲೂ ಹಿಂಸೆ ಮಾಡೋದು, ಕೊನೆಗೆ ಇಂದ್ರನ್ವರ್ಗೂ ಹೋಗ್ತಾರಂತೆ ಎಲ್ಲಾ ದೇವತೆಗಳು. ಇಂದ್ರ ನನ್ ಜೊತೆ ಯುದ್ಧ ಮಾಡು, ನಾನಿನ್ನ ಸೋಲಿಸ್ತೀನಿ ಅಂತ ಇಂದ್ರ ದೇವ್ರು ಬಂದ್ರೆ ಇಂದ್ರ ದೇವರ ವಜ್ರಾಯುಧನು ಏನೋ ಮಾಡಲ್ವಂತೆ ಕುಂಭಕರ್ಣನ್ಗೆ, ಅಷ್ಟು ಬಲಿಷ್ಠನಾಗ್ಬಿಟ್ಟಿರ್ತಾನಂತೆ. ಅಂದ್ರೆ ಏನು ಪೂಜೆ ತಪಸ್ಸೆಲ್ಲ ಮಾಡಿ ದೇಹನ ಗಟ್ಟಿ ಮಾಡ್ಕೊಂಡು, ವ್ಯಾಯಾಮ ಎಲ್ಲ ಮಾಡಿ ದೇಹನ ಗಟ್ಟಿ ಮಾಡ್ಕೊಂಡು, ಚುರುಕಾಗೋದು, ಎಲ್ಲದ್ರಲ್ಲೂ ಸ್ಪೀಡು, ಆ ರೀತಿ ಬಲಿಷ್ಠನಾಗಿರ್ತಾನಂತೆ. ಅದಕ್ಕೆ ಇಂದ್ರ ದೇವರು ಸೋತು, ಎಲ್ಲಾ ದೇವತೆಗಳು ಸೋತು ಬ್ರಹ್ಮದೇವರ ಹತ್ರ ಹೋಗ್ತಾರಂತೆ. ನೋಡು, ಈ ರೀತಿ ರಾವಣನಕ್ಕಿಂತಲೂ ಬಲಿಷ್ಠವಾಗಿದ್ದಾನೆ ಅವನು, ಅವನಿಂದ ಈ ರೀತಿ ಸಮಸ್ಯೆ ಆಗ್ತಿದೆ, ದೇವಲೋಕದ ಮೇಲೆಲ್ಲ ಆಕ್ರಮಣ ಮಾಡ್ತಿದ್ದಾನೆ, ನೀವೇ ಇದಕ್ ಪರಿಹಾರ ಕೊಡ್ಬೇಕು ಅಂತ ಎಲ್ರು ಬ್ರಹ್ಮದೇವ್ರ ಹತ್ರ ಹೋಗ್ತಾರೆ. ಅದಕ್ಕೆ ಬ್ರಹ್ಮದೇವ್ರು ಅವನು ವರ ಕೇಳಕ್ಕೆ ಬಂದಿರುವಾಗ ಅವನು ತೊದಲ್ ನುಡಿಯೋ ತರ ಮಾಡ್ತಾರೆ. ಅವಾಗ ಅವನ್ ಕೇಳಿದ್ದು ಅಂದ್ರೆ ತೊದಲ್ ನುಡಿತಾ ನುಡಿತಾ ಅವ್ನ್ ಕೇಳಿದ್ದು ನಾನ್ ನಿದ್ದೆ ಮಾಡ್ತಿರ್ಬೇಕು ಅಂತ. ಸೊ ಆ ರೀತಿ ಶಾಪದಿಂದ, ಬ್ರಹ್ಮದೇವರ ಶಾಪದಿಂದ ಅವನ್ ಯಾವಾಗ್ಲೂ ಮಲ್ಕೊಂಡೇ ಇರ್ತಾನೆ. ವರ್ಷದಲ್ಲಿ ಒಂದ್ 10 ದಿನ ಏನೋ ಹೇಳ್ತಾನೆ, ಒಂದ್ ವರ್ಷಕ್ಕಾಗುವಷ್ಟು ತಿಂದು ಮತ್ತೆ ಮಲಗ್ತಾನೆ ಅಂತ ವಿಭೀಷಣ ರಾಮಚಂದ್ರನಿಗೆ ಕುಂಭಕರ್ಣನ ಶಾಪದ ಬಗ್ಗೆ ತಿಳಿಸ್ತಾನೆ. ಆಮೇಲೆ ಕುಂಭಕರ್ಣ ರಾವಣನ ಬಳಿಗೆ ಹೋಗ್ತಾನೆ. ಹೋಗ್ಬಿಟ್ಟು ರಾವಣನ ಬೈಯಕ್ಕೆ ಶುರು ಮಾಡ್ತಾನೆ. ನೋಡು, ನಾವೆಲ್ಲ ನಿನಗೆ ಮುಂಚೆನೆ ಹೇಳಿದ್ವಿ ಸೀತೆನ ಒಪ್ಪಿಸ್ಬಿಡು, ಇವಾಗ ನಮ್ ಎಲ್ಲಾ ರಾಕ್ಷಸರ ನಾಯಕರು ಸತ್ ಹೋಗಿದ್ದಾರೆ, ನೀನು ಸೋತ್ ಬಂದಿದ್ಯಾ ಅಂತ ಸೈನಿಕರು ನಂಗೆಲ್ಲಾ ಸಮಾಚಾರನು ತಿಳಿಸಿದ್ರು. ವಿಭೀಷಣ ನಿನ್ಗೆ ಅಷ್ಟು ಹಿತವಾದ ಮಾತುಗಳನ್ನ ಹೇಳಿದ, ನಾನು ನಿನಗ್ ಹೇಳ್ದೆ ಸೀತೆನ ಒಪ್ಸು ಒಪ್ಸು ಅಂತ, ನಿನ್ನಿಂದ ಇಡೀ ರಾಕ್ಷಸ ಕುಲನೇ ನಾಶ ಆಗತ್ತೆ ಇವತ್ತು ಅಂತ. ರಾವಣನ ಕುಂಭಕರ್ಣ ಬೈತಿರ್ಬೇಕಂದ್ರೆ ರಾವಣ ಕೋಪದಿಂದ ಕುಂಭಕರ್ಣನಿಗೆ ಹೇಳ್ತಾನೆ, ನಾನು ನಿನಗ ಅಣ್ಣ, ಲಂಕೆಗೆ ನಾನ್ ರಾಜ, ನೀ ನನ್ ಮಾತನ್ನ ಕೇಳ್ಬೇಕು ಅಷ್ಟೇ ಅಂತ. ಅದಕ್ಕೆ ಕುಂಭಕರ್ಣ, ನಾನ್ ಯುದ್ಧಕ್ ಹೋಗಲ್ಲ ಅಂತ ಹೇಳ್ತಿಲ್ಲ, ನಾನ್ ಹೋಗ್ತೀನಿ, ನಿನ್ನ ಪರವಾಗಿ ನಾನ್ ಯುದ್ಧ ಮಾಡ್ತೀನಿ, ಆದ್ರೆ ನೀನು ಎಂತ ತಪ್ಪು ನಿರ್ಧಾರ ಮಾಡಿದ್ಯಾ ಅಂದ್ರೆ ಯಾರೇ ರಾಮಚಂದ್ರನ್ ಮುಂದೆ ಹೋದ್ರುನು ಅವರಿಗೆ ಖಂಡಿತವಾಗೂ ಸಾವು ಬರತ್ತೆ. ನಾನಲ್ಲಿ ಹೋಗೋದು ನಿನ್ನ ಗೆಲ್ಸಕ್ಕಂತ ನೀನ್ ಅನ್ಕೊಂಡಿದ್ಯಾ, ನಾನು ಅದೇ ಮನೋಭಾವನೆಯಿಂದ ಹೋಗ್ತಿದ್ದೀನಿ, ಆದ್ರೆ ಇವತ್ತು ರಾಮನ ಕೈಯಿಂದ ನನ್ ಸಾವಾಗತ್ತೆ, ನನ್ ಸಾವಾದ್ಮೇಲೆ ನಿನ್ ಸಾವಾಗತ್ತೆ ಅಂತ. ರಾಮಚಂದ್ರನ್ ಬಗ್ಗೆ ಕೇಳ್ದವ್ರೆಲ್ಲ ಕುಂಭಕರ್ಣ ರಾಮಚಂದ್ರನ ನೋಡೇ ಇಲ್ಲ, ಆದ್ರೆ ಅವನ ಪರಾಕ್ರಮದ ಬಗ್ಗೆ, ವಾನರ ಪರಾಕ್ರಮದ ಬಗ್ಗೆ ಕೇಳಿನೇ ಅವನು ಈ ರೀತಿ ಹೇಳ್ತಿದ್ದಾನೆ ರಾವಣನ ಹತ್ರ. ನಾನ್ ಹೋಗ್ತೀನಿ, ನಾನ್ ಯುದ್ಧ ಮಾಡಲ್ಲ ಅಂತ ಹೇಳ್ತಿಲ್ಲ, ನಿನಗೆ ಒಳ್ಳೆ ಮಾತ್ ನಾವ್ ಯಾರ್ ಹೇಳಿದ್ರುನು ನಿನಗದ್ ಹಿಡಿಸ್ತಾ ಇಲ್ಲ, ರುಚಿಸ್ತಾ ಇಲ್ಲ ಅದು. ಸೊ ಹಾಗಾಗಿ ಇವತ್ತು ನನ್ನ ಅಂತ್ಯ, ನಾಳೆ ನಿನ್ನ ಅಂತ್ಯ ಅಂತ ಕುಂಭಕರ್ಣ ರಾವಣನಿಗೆ ಹೇಳಿ ರಾಮನ್ ಜೊತೆ ಯುದ್ಧ ಮಾಡಕ್ಕೆ ಯುದ್ಧ ಭೂಮಿಗೆ ಬರ್ತಿರ್ತಾನೆ. ಸೊ ನಾಳೆ ದಿನ ಕುಂಭಕರ್ಣ ಮತ್ತೆ ರಾಮನ ಮಧ್ಯೆ ಯಾವ ರೀತಿ ಯುದ್ಧ ಆಗತ್ತೆ, ಕುಂಭಕರ್ಣ ಎಷ್ಟ್ ಅಡಿ ಉದ್ದ ಅಗಲ ಇದ್ದ ಅಂತ ತಿಳ್ಕೊಳ್ಳೋಣ. ರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ. ರಾಮಾಯಣ ಕೇಳೋದ್ರಿಂದ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದ್ ಮರಿಬೇಡಿ. Thank you so much for watching.